ಕಾಂಗ್ರೆಸ್ ಪಕ್ಷದ ಅಸಂಘಟಿತ ಕಾರ್ಮಿಕರ ವಿಭಾಗದ ಒಂದು ದಿನದ ಕಾರ್ಯಾಗಾರ ಬೆಳಗಾವಿ ಜಿಲ್ಲೆಯ ಕಾರ್ಮಿಕ ಸಮಸ್ಯೆ ಬಗೆಹರಿಸಿ ಕಾರ್ಮಿಕ ಸಚಿವರ ಗಮನ ಸೆಳೆಯುತ್ತೇವೆ ಕಾರ್ಮಿಕರ ವಿಭಾಗದ ರಾಜ್ಯಾಧ್ಯಕ್ಷ ಮಂಜುನಾಥ್ ಜಿಎಸ್ ಹೇಳಿದರು. ಮಂಗಳವಾರ ಕಾಂಗ್ರೆಸ್ ಭವನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿರುವ ಎಲ್ಲರ ಏಳಿಗೆಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಕಾರ್ಯಕರ್ತರು ಅವುಗಳನ್ನು ಜನರ ಬಳಿ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡಬೇಕು ಎಂದರು.
ಅವ್ರ ಮುಖಾಂತರವಾಗಿ ನನಗೆ ನೀವು ಕಳಿಸಿದ್ರೆ ನಾನು ನಿಜವಾಗ್ಲೂ ಕೂಡ ಮಾಡ್ಕೊಡ್ತೀನಿ. 1 ಲಕ್ಷ ಈ ಮನೆ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರಲ್ಲ ಹೆಣ್ಮಕ್ಳಮ್ಮ, ಅವರೆಲ್ಲ 10 ಜನದ ಮೇಲೆ 20 ಜನ ತನಕ ಸಂಘಟನೆ ಮಾಡ್ಕೊಂಡಿರ್ತಾರೆ, ಗೊತ್ತಿತ್ತಲ್ಲ ಎಲ್ಲರೂ. ಇಡೀ ದೇಶ ತುಂಬ ಹೆಣ್ಮಕ್ಳು ಸಂಘ ಇದಾರೆ, ಅವರೇ ಕೆಡಿಸಿ ಕಲ್ಲಾಕಿರೋದು ರಾಜಕೀಯ, ಗೊತ್ತೈತೆ. ಆದರೆ ನಮ್ಮ ಅಕ್ಕ ತಂಗಿಯರಿಗೆ ಇವತ್ತು ಧರ್ಮಸ್ಥಳ ಸಂಘ ಇರ್ಬೋದು, ಪ್ರೈವೇಟ್ ಸಂಘ ಇರ್ಬೋದು, ಇನ್ನು ಇದೆಲ್ಲ ಸಂಘಗಳಲ್ಲಿ ಅವರು ಸಾಲ ತಗೋತಾರೆ, ಸಾಲ ತೀರಿಸ್ತಾರೆ. It's a very good systematic bank ಆಗಿ ಹೋಗ್ಬಿಟ್ಟಿದೆ ಕರ್ನಾಟಕ ರಾಜ್ಯದಲ್ಲಿ. ಅದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದೇ ಕಾಂಗ್ರೆಸ್ ಅನ್ನೋದನ್ನು ಮರೆತು ಬಿಟ್ರು ಎಲ್ಲರೂ. ಕೊಟ್ಟರು ಜನ ಮರೆತಿದ್ದಾರೆ. ಮರ್ಯಾದೆಯಲ್ಲಿ ಮೊನ್ನೆ ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಲ್ಲ, ಯಾರಿಗೆ ಅದು ಅನುಕೂಲ ಆಗಿರ್ತಕ್ಕಂಥ? ಅಸಂಘಟಿತ ಕಾರ್ಮಿಕ ವಲಯಕ್ಕೆ, ದಲಿತ ವಲಯಕ್ಕೆ, ಅಲ್ಪಸಂಖ್ಯಾತರಿಗೆ, ಇವರಿಗೆ ತಾನೇ ನಾವು ಈ 5 ಗ್ಯಾರಂಟಿಗಳು ಅನುಕೂಲ ಆಗಿತ್ತು. ಒಂದೊಂದು ಮನೆಗೆ ಮಿನಿಮಮ್ 10,000ದಿಂದ 11,000 ಒಂದು ತಿಂಗಳಿಗೆ ಆದಾಯ ಬರ್ತಕ್ಕಂತಹ ವ್ಯವಸ್ಥೆ. ಗ್ಯಾಸ್ ತಗೊಂಡು, ತರಕಾರಿ ತಗೊಂಡು, ಅಕ್ಕಿ ತಗೊಂಡು, ಅಕ್ಕಿ ಪುಕ್ಷಟೆ ಕೊಟ್ಟಿರ್ತಾರೆ ಅಲ್ವಾ? 10 ಕೆಜಿ ಅಕ್ಕಿ ಕೊಡ್ತಾರೆ, 5 ಕೆಜಿ ಅಕ್ಕಿ ಕೊಡ್ತಾರೆ, 5 ಕೆಜಿ ಕ್ಯಾಶ್ ಕೊಡ್ತಾರೆ. ನೀವೆಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಹೋದರೂ ಬಸ್ನಾಗ ನಿಮ್ಗೆಲ್ಲ ಪುಕ್ಷಟೆ ಕೊಡ್ತಾರೆ. ಎಷ್ಟು ಸ್ಕೀಮ್ಗಳನ್ನ ಬಡ ಹೆಣ್ಮಕ್ಳಿಗೆ, ದಲಿತ ಹೆಣ್ಮಕ್ಳಿಗೆ, ಅಲ್ಪಸಂಖ್ಯಾತರಿಗೆ, ದೊಡ್ಡ ದೊಡ್ಡ ಜಾತಿಯ ಬಡವರಿಗೂ ಕೂಡ ಈ ಸ್ಕೀಮ್ ಕೊಟ್ಟಿಲ್ವ? ಇದನ್ನು ನಾವು ಭಾರತ ದೇಶದಲ್ಲಿ ಎಲ್ಲೂ ಕೂಡ ಇಂಥ ಸ್ಕೀಮ್ಗಳನ್ನ, ಇಂಥ ಗ್ಯಾರಂಟಿಗಳನ್ನ ಕೊಟ್ಟಿಲ್ಲ. ತಗೊಂಡಾದ ಮೇಲೂ ಕೂಡ ನಾವು ಫೇಲ್ ಆಗಿದ್ದೀವಿ. ಇದನ್ನ ಜನಗಳ ಮಧ್ಯೆ ಮಾತಾಡ್ತಕ್ಕಂಥ, ಜನಗಳನ್ನ ಅದನ್ನ ಅವ್ರ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ಸಿನ ಕಾರ್ಯಕರ್ತರು, not only ಅಸಂಘಟಿತರು, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಮಾಡ್ತಾ ಇಲ್ಲ. ನಾವೇನ್ ಮಾಡ್ತಾ ಇದೀವಿ ಗೊತ್ತಾ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ರು, DK Shivakumar ಉಪಮುಖ್ಯಮಂತ್ರಿ ಆದ್ರು, ನನ್ನ ಸಣ್ಣ ಮಂತ್ರಿ ಮಾಡುವಂತದ್ದೇ ಎಲ್ಲ ಹೋರಾಟ ಅಲ್ಲೇನ್ರಿ? ಎಲ್ಲರೂ ಅದು ಅಸಾಧ್ಯ. ನಾವೆಲ್ಲರೂ ಕೂಡ ಮಂತ್ರಿ ಆಗ್ಲಿಕ್ಕೆ, ನಾವೆಲ್ಲರೂ ಕೂಡ ಪದಾಧಿಕಾರಿಗಳಾಗ್ಲಿಕ್ಕೆ, ನಾವೆಲ್ಲ MLA ಆಗ್ಲಿಕ್ಕೆ ಆಗೋದಿಲ್ಲ. ಕಾರವಾರ ಜಿಲ್ಲಾಧ್ಯಕ್ಷ ಬಹಳ ಸೂಕ್ಷ್ಮವಾಗಿ ಆಗ ಬಂದ್ರೆ ನನಗೆ ಬರ್ಲಿ ಸರ್ ಅಂತಂದು ಒಂದು ಮಾತು ಹೇಳಿ, ಹಾಗೆ ನಿನ್ನ ಹೋರಾಟವನ್ನು ಗುರುತಿಸಿ ನಿನಗೆ ಅವಕಾಶ ಬರ್ತದೆ, ಇವತ್ತಲ್ಲ ನಾಳೆ ಬರ್ತದೆ. ಅಲ್ಲಿ ತನಕ ಕೂಡ ನಾವು ಸಂಘಟನೆ ಮಾಡಬೇಕಾಗ್ತದೆ. ನನ್ನ ಇಲಾಖೆ ಆದಿಜಾಂಬವ ಇಲಾಖೆಯಲ್ಲಿ ಮಹಿಳಾ ಸಂಘಗಳಿಗೆ 2.5 ಲಕ್ಷ ರೂಪಾಯಿ ಒಂದು ಮಹಿಳಾ ಸಂಘಕ್ಕೆ ಕೊಡ್ತೇವೆ. ಅಂದ್ರೆ 10 ಜನ.
ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿ, ಜಿಲ್ಲೆಯ ಕಾರ್ಮಿಕರ ಸಮಸ್ಯೆಗಳು ತಾವು ಅರಿತಿದ್ದು, ಅವುಗಳನ್ನು ಬಗೆಹರಿಸಲು ಕಾರ್ಮಿಕ ಸಚಿವರ ಗಮನ ಸೆಳೆಯುವುದಾಗಿ ತಿಳಿಸಿದರು. ಆದಿಜಾಂಬವ ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾದ ಮಂಜುನಾಥ್ ಜಿಎಸ್ ಮತ್ತು ಜಿಲ್ಲಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದ ವಿನಯ್ ನವಲಗಟ್ಟಿ ಅವರನ್ನ ಇದೇ ವೇಳೆ ಸತ್ಕರಿಸಲಾಯಿತು. ರಾಜಶೇಖರ್ ಹಿರೇಮಠ್, KNN Kannada, ಬೆಳಗಾವಿ.